ಹಿರೇನಗನೂರು ಹಾಗೂ ಚುಕ್ಕನಟ್ಟಿ ಗ್ರಾಮದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತಿ ಆಚರಣೆ. Lingasuguru ವಿಶ್ವರತ್ನ ಸಮಾಜದ ನಿರ್ಮಾತೃ, ಸಮಾನತೆಯ ಹರಿಕಾರ, ಮಹಿಳಾ ಹಕ್ಕಿಗಾಗಿ ಹೋರಾಡಿದ ಮಹಾನ್ ಮೇಧಾವಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಧ್ಯಯನ ಮಾಡುವುದು ಮುಖ್ಯವಾಗಿದೆ. ಬದಲಾಗಿ ಆಚರಣೆ ಬೇಡ, ಬಾಬಾ ಸಾಹೇಬರು ಹೇಳುವಂತೆ ನಾನು ಪುಸ್ತಕದಲ್ಲಿ ಕಾಣುತ್ತೇನೆ, ಪ್ರತಿಮೆಯಲ್ಲಿ ಅಲ್ಲ. ಚುಕ್ಕನಟ್ಟಿ ಹಾಗೂ ಹಿರೇನಗನೂರು ಗ್ರಾಮದಲ್ಲಿ ಅಂಬೇಡ್ಕರ್ ಅವರ ಭಾವಚಿತ್ರ ಅದ್ಧೂರಿಯಾಗಿ ಮೆರವಣಿಗೆ ಹಾಗೂ ಮಹನೀಯರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಲಾಯಿತು. ಹಿರೇನಗನೂರು ಫಾತಿಮಾ ಮಾತೆಯ ಆವರಣದಲ್ಲಿ ನಡೆದಂತಹ ಕಾರ್ಯಕ್ರಮದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಜಗಜೀವನ್ ರಾಮ್ ರವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಯುಸಿ ನಾರನಾಳ ಹಿರಿಯ ವ್ಯವಸ್ಥಾಪಕರು, ಮೆಕ್ಯಾನಿಕಲ್ ಹಟ್ಟಿ ಚಿನ್ನದ ಗಣಿ ಇವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಬಹುಜನ ಸಂಘರ್ಷ ಸಮಿತಿ ಸಂಸ್ಥಾಪಕ ಅಧ್ಯಕ್ಷ ಶರಣಪ್ಪ ಬಲ್ಲಟಗಿ, ಗ್ರಾಮದ ಹಿರಿಯರು ಆದ ಶ್ರೀಯುತ ಮೌಲಾಸಾಬ್ ಶರಣರು, ಹಿರಿಯ ಹೋರಾಟಗಾರ ಭೀಮಣ್ಣ ನಗನೂರು, ಬಸವರಾಜಪ್ಪ ಕುರುಗೋಡು, ಶ್ರೀ ಷಣ್ಮುಖ ಪಶುವೈದ್ಯರು, ಪುಟಾಣಿಗಳಾದ ಅಭಿಜ್ಞಾ ಮತ್ತು ಸೃಷ್ಟಿ ಮುದ್ದು ಮಕ್ಕಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಕುರಿತು ಭಾಷಣ ಪೂಜ್ಯ ವೀರಭದ್ರ ಸ್ವಾಮಿಗಳು, ನೀಲಾಂಬಿಕೆ ಬಸವ ಯೋಗಾಶ್ರಮ ಜಾಗೀರ್ ಜಾಡಲಾ ಪೂಜ್ಯ ಶ್ರೀ ವೀರಭದ್ರ ಮಹಾಸ್ವಾಮಿಗಳು ನೀಲಾಂಬಿಕೆ ಬಸವ ಯೋಗಾಶ್ರಮ ಜಾಗೀರ್ ಜಾಡಲಾದಿನ್ನಿ ಮಾತನಾಡಿದರು. ಸಮಾಜ ಸೇವಕ ಮೌನದ್ದೀನ್ ಬೂದಿಹಾಳ್ ಇವರಿಂದ ಪ್ರಸ್ತುತ ವರ್ಷದಲ್ಲಿ ಶೇಕಡ ಎಂಬತ್ತರಷ್ಟು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡಿದರು. ಈ ಸಂದರ್ಭದಲ್ಲಿ ಜಮದಗ್ನಿ ಟಿ ಭವಾನಿ ಅಧ್ಯಕ್ಷರು, ಅಂಬೇಡ್ಕರ್ ಯುವಕ ಸಂಘ, ಸಮಾಜ ಸೇವಕರಾದ ಮೌನುದ್ದೀನ್ ಬೂದಿನಾಳ್, ಶಿವನಗೌಡ, ನಗರ ಗ್ರಾಮ ಪಂಚಾಯತ್ ಸದಸ್ಯರಾದ ದಾದಾಪೀರ್, ಶಾಂತಪ್ಪ, ಎಸ್ಎಂ ಮೌನೇಶ್ ಬೊಮ್ಮನಹಳ್ಳಿ, ಬಸವರಾಜ್ ಹರೇಮನಿ ಬಸವರಾಜ್ ಹಿರೇಮನಿ, ಚಿನ್ನಪ್ಪ ಕೊಟ್ರಿಕಿ, ಸಿದ್ದಪ್ಪ ಭರ್ಜರಿ, ಮೌನುದ್ದೀನ್ ಎಚ್ ಜಿಎಂ, ಸಿದ್ದಪ್ಪ ಹುಬ್ಬಳ್ಳಿ, ನಿಂಗಪ್ಪ ಹುಬ್ಬಳ್ಳಿ, ಅಬ್ಬಾಸ್ ಅಲಿ, ಕನಕಪ್ಪ ನಾಯಕ್ ಹಾಗೂ ಗ್ರಾಮದ ಹಿರಿಯರು, ಯುವಕರು ಮತ್ತು ಮಹಿಳೆಯರು ಭಾಗವಹಿಸಿದ್ರು. ಕಾರ್ಯಕ್ರಮದ ನಿರೂಪಣೆಯನ್ನ ರವಿಕುಮಾರ್ ಶಿಕ್ಷಕರು ನೆರವೇರಿಸಿಕೊಟ್ರು. ವರದಿ ವಿಘ್ನೇಶ್ ಹಿರೇನಗನೂರು, Kanaka TV, Lingasugur.
Kanaka T V Kannada ಸುದ್ದಿ ನಿಮ್ಮದು, ಧ್ವನಿ ನಮ್ಮದು. ನಿಮ್ಮ ಯಾವುದೇ ಸುದ್ದಿ ಹಾಗೂ ಜಾಹೀರಾತು ನೀಡಲು ಹಾಗೂ ರಾಜ್ಯಾದ್ಯಂತ ಪ್ರತಿ ಜಿಲ್ಲೆ ಹಾಗೂ ತಾಲೂಕಾ ಭಾಗದಲ್ಲಿ ಮಹಿಳೆಯರು ಹಾಗೂ ಪುರುಷರು ಬೇಕಾಗಿದ್ದಾರೆ. ಆಸಕ್ತರು ಕೂಡಲೇ ಕರೆ ಮಾಡಿ ಒಂಬತ್ತು ಮೂರು ಎಂಟು ಸೊನ್ನೆ ಆರು ಆರು ಒಂದು ಎಂಟು ಐದು ಮೂರು.
ಕೊನೆ ತನಕ ಅಲ್ಲೇ ಸಾಯಿಸಿಬಿಡ್ತಾನ. ಆದ್ರಿಂದ ಏನ್ ಮಾಡ್ತಾನ ಬಸವಣ್ಣ, ಇವ್ರನ್ನ ಪುರೋಹಿತ ಪಂಡಿತರಲ್ಲಿ ಹೋಗಲಿಲ್ಲ, ಮಠಮಾನ್ಯ ಜಗದ್ಗುರುಗಳಲ್ಲಿ ಸುಳಿಯಲಿಲ್ಲ, ದೀನ ದಲಿತ ಅವ್ರನ್ನು ಬರಸಾರದು, ದೀನ ದಲಿತರನ್ನು ಬರಸಾರದು ಅವರಲ್ಲಿ ಹೋಗಿ ಅವ್ರನ್ನೇನ್ ಮಾಡ್ತಾನ, ಅವ್ರನ್ನ ಬಡದೆಬ್ಬಿಸ್ತಾನ ಬಸವಣ್ಣ.
ಆತ ಮನಸ್ಸು ಮಾಡಿದ್ನಂದ್ರ ಆರಾಮಾಗಿರ್ಬೋದಿತ್ತಲ್ಲ. ಬಸವಣ್ಣ ಮನಸ್ಸು ಮಾಡಿದ್ನಂದ್ರ ಆ ದೇಶದ ಪ್ರಧಾನಿಯಾಗಿ ಆರಾಮಾಗಿರ್ಬೋದಿತ್ತು. ಆದ್ರೆ ಬಸವಣ್ಣ ಏನ್ ಮಾಡ್ದ, ದಲಿತರಲ್ಲಿ ಹೋದ. ಫಸ್ಟ್ ಆಫ್ ಆಲ್ ಹೆಂಗ ಅಂತಂದ್ರೆ, ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಬಪ್ಪನು ನಮ್ಮ ಡೋಹಾರ ಕಕ್ಕಯ್ಯ, ಅಣ್ಣನು ನಮ್ಮ ಕಿನ್ನರಿ ಬೊಮ್ಮಯ್ಯ, ಎನ್ನನ್ನೇ ತಕ್ಕರಿಯರಿ ಕೂಡಲ ಸಂಗಯ್ಯ. ಅಂದ್ರ ಬಸವಣ್ಣ ತನ್ನನ್ನು ಕೆಳ ಸಮಾಜದ ಜೊತೆ ಗುರುತಿಸಿಕೊಳ್ತಾನ. ಅವಾಗನೇ ಬಸವಣ್ಣ ದೊಡ್ಡವನಾಗ್ತಾನ. ಯಾಕಂದ್ರೆ ಅವರಲ್ಲಿ ಅಷ್ಟೊಂದು ಇದು ಇರ್ತದ. ಯಾಕೆ ಅಂತಂದ್ರೆ ಹನ್ನೆರಡನೇ ಶತಮಾನದಲ್ಲಿ ಯಾಕ ಇವರು ಇಷ್ಟೊಂದು ಹೋಗ್ತಾರ, ಅವ್ರನ್ನ ಬಿಟ್ಟು ಓಡಿಸ್ಬೇಕಾಗಿತ್ತು ಅಂದ್ರೆ, ಒಟ್ಟು ಬಸವಣ್ಣಗೆ ಏನಾಗಬೇಕಾಗಿತ್ತು ಅಂದ್ರೆ ಇವ್ರನ್ನ ಮ್ಯಾಗೆತ್ತಬೇಕಾಗಿತ್ತು. ಅದಕ್ಕೆ ಏನ್ ಮಾಡ್ತಾನ ಆತ, ಪಟ್ಟವ ಕಟ್ಟಿದ ಬಳಿಕ ಲಕ್ಷಣವನ್ನ ಅರಸುವರೆ, ಲಿಂಗದೇವನ ಪೂಜಿಸಿ ಕುಲವನ್ನ ಅರಸುವರೆ, ಕೂಡಲ ಸಂಗಮ ದೇವ ಭಕ್ತಕ ಮಾಯ ಮಮಕಾಯ ವಂದನಾಗಿ ಹೊಕ್ಕಲ್ಲಿ ಹೊಕ್ಕು ನಿಮ್ಮ ನಕ್ಕುದರಂಬನ ಕುಲವೇನು, ಸ್ವಾಮಿ ನೀವು ಹೊಲಿದವನ ನೀ ಹಿಡಿದವನ ಕುಲವೇನು, ಕುಲಕ್ಕೆ ತಿಲಕ ನಮ್ಮ ಮಾದಾರ ಚೆನ್ನಯ್ಯ ನಿಮ್ಮಿಂದ ಅಧಿಕ ಕೂಡಲ ಸಂಗಮ ದೇವ ಅಂತ ಹೇಳ್ತಾರ. ಅಂದ್ರ ದೇವ್ರಕ್ಕಿಂತನೂ ದೊಡ್ಡವನಂತ ಹೇಳ್ತಾರ. ಮಾದಾರ ಚೆನ್ನಯ್ಯ ದೇವ್ರಕ್ಕಿಂತ ದೊಡ್ಡವನಪ್ಪ ಅಂತ ಹೇಳ್ತಾರ. ಈಗ ಇಬ್ಬರಲ್ಲಿ ಬಸವಣ್ಣ ಮತ್ತು ಅಂಬೇಡ್ಕರ್ ಅಲ್ಲಿ ಒಂದು ಸಾಮಾನ್ಯ, ಇವು ಒಂದೇ ನಾಣ್ಯತೆ ಎರಡು ಮುಖಗಳು. ಯಾಕಂದ್ರೆ ನಟುವರ ಜಾತಿಯಿಂದ ಬಂದಂತಹ ಅಲ್ಲಮ ಪ್ರಭುದೇವರನ್ನ ಶೂನ್ಯ ಪೀಠಾಧ್ಯಕ್ಷರನ್ನಾಗಿ ಮಾಡ್ತಾರ ಬಸವಣ್ಣ, ಶೂನ್ಯ ಪೀಠಾಧ್ಯಕ್ಷರಾಗಿ ಮಾಡ್ತಾರ. ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಈಗ ಆಲ್ರೆಡಿ ಅಣ್ಣವ್ರು ಹೇಳಿದ್ರು, ಅದನ್ನ ಸಂವಿಧಾನ ಬರಿಬೇಕಾದ್ರೆ ಎಷ್ಟೊಂದು ಕಷ್ಟಪಟ್ರು ಅವ್ರು ಅಂತಂದು. ಯಾಕಂದ್ರೆ ಅವ್ರು ಮನಸ್ಸು ಮಾಡಿದ್ರೆ, ಅವ್ರು ಮನಸ್ಸು ಮಾಡಿದ್ನಪ್ಪ ಅಂದ್ರೆ ಅವ್ರು ಒಳ್ಳೆ ಅನ್ಬೋದಿತ್ತು. ಹತ್ತೊಂಬತ್ ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ನಮಗೆ ಸ್ವತಂತ್ರ ಸಿಗ್ತದೆ. ಅವಾಗ ಏನ್ ಮಾಡ್ತಾರ, ಸಿಕ್ಕಾಗ ಸರ್ದಾರ್ ವಲ್ಲಭಾಯ್ ಪಟೇಲ್ ಮತ್ತೆ ಜವಾಹರ್ಲಾಲ್ ನೆಹರು ಏಪ್ರಿಲ್ ಹದಿನಾಲ್ಕು ಡಿಸ್ ಅಂದ ನಾವು ಆಚರಣೆ ಮಾಡ್ಬೇಕಾಗಿತ್ತು. ಆದರೆ ಎಲ್ಲ ನಾಡಿನಲ್ಲಿ ಎಲ್ಲ ಬೇರೆ ಬೇರೆ ಸ್ಥಳದಲ್ಲಿ ಆಚರಣೆ ಮಾಡೋದ್ರಿಂದ ನಾವು ಇದನ್ನ ತಿಂಗಳ ಪೂರ್ತಿನೂ ಆಚರಣೆ ಮಾಡ್ತಾ ಇದ್ದೀವಿ. ಈಗ ವೇದಿಕೆ ಮೇಲೆ ಆಸೀನರಿರ್ತಕ್ಕಂಥ ಬಸವಾಶ್ರಮದ ಹಾಗೂ ವೇದಿಕೆ ಮೇಲೆ ಆಸೀನರಿರ್ತಕ್ಕಂಥ ಎಲ್ಲ ಗುರು ಹಿರಿಯರು ಹಾಗೂ ವೇದಿಕೆ ಮುಂದೆ ಆಸೀನರಾಗಿರ್ತಕ್ಕಂಥ ಎಲ್ಲರ ಜಂಗಮ ಪಾದಗಳಿಗೆ ಭಕ್ತಿಯ ಶರಣು ಶರಣಾರ್ಥಿಗಳು. ಮೋಸ್ಟ್ಲಿ ನಾನು ಬಸವಣ್ಣವರ ಅಂಬೇಡ್ಕರ್ ಬಗ್ಗೆ ಈಗ ಆಲ್ರೆಡಿ ಬಲ್ಲಟ್ಗನ್ನವ್ರು ಬಹಳ ಮಾತಾಡ್ಬಿಟ್ಟಾರ. ಅದಕ್ಕಿಂತ ಈಗ ಅವ್ರು ಅಣ್ಣವ್ರು ಒಂದು ಮಾತು ಹೇಳಿದ್ರು, ಇತಿಹಾಸವನ್ನು ಅರಿಲಾರ್ದವ ಇತಿಹಾಸವನ್ನು ನಿರ್ಮಾಣ ಮಾಡಕ್ ಸಾಧ್ಯ ಇಲ್ಲ ಅಂತ. ಮೋಸ್ಟ್ಲಿ ಬಸವಣ್ಣ ಈ ನಾಡಿನಲ್ಲಿ ಹುಟ್ಟಿದೇ ಇದ್ದಿದ್ರ, ಅಂಬೇಡ್ಕರ್ ಅಂತವ್ರು, ಬಾಪುಲೆ ಅಂತವ್ರು ಹುಡ್ತಾ ಇರ್ಲಿಲ್ಲನೋ, ಅವ್ರಿಗೆ ಮಾತಾಡ್ತಕ್ಕಂಥ ಧೈರ್ಯನೂ ಕೊಡ್ತಾ ಇರ್ಲಿಲ್ಲನೋ, ಆ ಉಸಿರು ಬರ್ತಾ ಇರ್ತಿತ್ತಲ್ಲ ಅನ್ನೋ ಒಂದು ಹೆದರಿಕೆ ನಮ್ಗೆ ಇರ್ತಾ ಇತ್ತು. ಯಾಕಂದ್ರೆ ಇವತ್ ನೋಡ್ರಿ, ನಮ್ಮ ಭಾರತ ದೇಶದಲ್ಲಿ ಸುಮಾರು ಮೂವತ್ಮೂರು ಕೋಟಿ ದೇವತೆಗಳದಾವ. ಎಷ್ಟು? ಮೂವತ್ಮೂರು ಕೋಟಿ ದೇವತೆಗಳ, ಆರು ಸಾವಿರ ಜಾತಿಗಳದಾವ. ಮೋಸ್ಟ್ಲಿ ಈ ದೇವತೆಗಳನ್ನು ಪೂಜಿಸುವುದರಲ್ಲೇ ನಮ್ಮ ಆಯುಷ್ಯ ಎಲ್ಲ ಹೋಗ್ಬಿಡ್ತಾ ಇತ್ತು ಏನೋ ಅನ್ಸ್ತಾ ಇದೆ. ಯಾಕಂದ್ರೆ ಅದನ್ನು ವ್ಯವಸ್ಥಿತವಾಗಿ ನಮ್ಮ ತಲೆಯಲ್ಲಿ ತುಂಬಿಡ್ತಿದ್ರು ಅದನ್ನ. ಯಾಕಂದ್ರೆ ನೀನ್ ಹಿಂಗ ಮಾಡಿದ್ರೆ ನಿನಗೆ ಈ ತರ ಪಾಪ ಬರುತ್ತಾ, ನೀವು ಪುಣ್ಯ ಬರುತ್ತಾ, ನೀನು ಇದೇ ಕೆಲಸ ಮಾಡ್ಬೇಕು ನೀನು ಅಂದ್ರೆ ಫಿಕ್ಸ್ ಮಾಡ್ಬಿಡ್ತಿದ್ರು. ಅದಕ್ಕೆ ಏನ್ ಮಾಡ್ದ ಬಸವಣ್ಣ, ಇದನ್ನೆಲ್ಲ ನೋಡಿ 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 ರೋಸ ಆಗ್ಬಿಟ್ಟತ. ಇದನ್ನ ಹೆಂಗ ಮಾಡ್ಬೇಕು, ಇವ್ರನ್ನ ಜನರ ಜನಸಾಮಾನ್ಯರನ್ನ ಬಿಡದಂಗ ಹತ್ಬೇಕು. ಯಾಕಂದ್ರೆ ಅವರಲ್ಲಿ ಗಟ್ಟಿತನ ಇರ್ತಕ್ಕಂಥದ್ದು ಏನೈತಲ್ಲ, ಹಡಪದ ಅಪ್ಪಣ್ಣ ಆಯ್ತು, ಅಂಬಿಗರ ಚೌಡಯ್ಯ ಆಯ್ತು, ಮಾದಾರ ಚೆನ್ನ ಆಯ್ತು, ಇವ್ರನ್ನೆಲ್ಲರನ್ನು ಒಟ್ಟುಗೂಡಿಸಿ ಒಂದು ಲಿಂಗಾಯತ ಧರ್ಮ ಅವ್ರಿಗೆ ಸ್ಥಾಪನೆ ಮಾಡ್ಬೇಕಾಗಿತ್ತು. ಈಗ ಲಿಂಗಾಯತರು ಅಂತ ಏನ್ ಹೇಳ್ತಾರಲ್ಲ, ಹನ್ನೆರಡನೇ ಶತಮಾನದ ಪಕ್ಕ ಹೊಲೆಮಾದಿಗರಿಯವರು, ಬಸವಣ್ಣನ ಕಾಲದ ಪಕ್ಕ ಹೊಲೆಮಾದಿಗರವರು. ಈಗ ನಾವು ಲಿಂಗ ಕಟ್ಕೊಂಡು ಲಿಂಗ ತಾಯಿ ಅಂತೀರಿ, ತಪ್ಪು. ಯಾಕಂದ್ರೆ ಇವರೆಲ್ಲ ಹನ್ನೆರಡನೇ ಶತಮಾನದಾಗ ಈಗೇನು ನಾವು ಯಾರು ಮುಡ್ಸನಂಗಿಲ್ಲ, ಮಡಿಚಟ್ಟಿಗೆ ಆಗತ್ತಂತ ಏನ್ ಹೇಳ್ತಾರಲ್ಲ, ಆ ತರ ಇದು ದೂರದಿಂದಂತವ್ರು. ಇವ್ರನ್ನೇನ್ ಮಾಡ್ದ ಬಸವಣ್ಣ, ದೈವೇ ಧರ್ಮದ ಮೂಲವೆಂದ ಬಸವಂಗೆ ಅಹಿಂಸೆ, ಕರುಣೆ, ಪ್ರೇಮ ಪ್ರತಿಪಾದಿಸಬೇಕಾಗಿತ್ತು. ಕಾಯಕವೇ ಕೈಲಾಸವೆಂದು ಸಾರಿದ ಬಸವಂಗೆ ಶೋಷಣೆ ರಹಿತ ಸ್ವಾವಲಂಬಿ ಸಮಾಜ ಕಟ್ಟಬೇಕಾಗಿತ್ತು. ಕ್ಷೌರಿಕನನ್ನು ಕಾರ್ಯದರ್ಶಿಯನ್ನಾಗಿ ಮಾಡಿದ ಬಸವಂಗೆ ಬಂಡೆಗಲ್ಲಾದ ಕಂದಾಚಾರ ಒಡೆದು ಓಡಿಸಬೇಕಿತ್ತು. ಸ್ಪೃಶ್ಯ ಅಸ್ಪೃಶ್ಯನಿಗೆ ಮದುವೆ ಮಾಡಿದ ಬಸವಂಗೆ ಮಾನವ ಧರ್ಮ ಸ್ಥಾಪಿಸಬೇಕಾಗಿತ್ತು. ಬಸವಣ್ಣ ಮಾಡ್ಬೇಕಾಗಿತ್ತು ಈ ಕೆಲಸ. ಯಾಕಂದ್ರೆ ಈ ಅಸ್ಪೃಶ್ಯತೆಯನ್ನ ಬೇರಿಗೆ ಫಸ್ಟ್ ಆಫ್ ಆಲ್ ಫಸ್ಟ್ ಕತ್ತರಿ ಹಾಕಿ ಕಟ್ಟು ಮಾಡಿದ್ದ ಬಸವಣ್ಣ. ಇದನ್ನ ಹೆಂಗಾದ್ರೂ ಮಾಡಿ ಅಸ್ಪೃಶ್ಯತೆಯನ್ನ ತೆಗೆದೊಗಿಬೇಕು ಅಂದಾಗ ಮಾತ್ರ ಈ ಜನಸಾಮಾನ್ಯರು ಇವರು ಮುಂದೆ ಬರಕ್ ಸಾಧ್ಯ ಅದ.